ಏಯ್ ಬೇಡ ಬೇಡ ಅಂದ್ರೆ ಯಾಕೋ ಆಡಕ್ಕೆ ಹೋಗ್ತೀಯಾ? ಹೇಳಿದ್ರೆ ಕೇಳಲ್ವಾ? ಒಂದು ಬಿಟ್ಟ ಅಂದ್ರೆ ಏನೋ ಬಂದಿರೋದು ನಿಮಗೆಲ್ಲ. ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಜ್ವರ ಬರುತ್ತೆ. ಅದು ಇಡೀ ದಿನ ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ನೋವು ಇರಲ್ಲ. ಇನ್ನೊಂದ್ಸಲಿ ಆಡೋಕೋಗಿ ನಿನಗಿದೆ.
ಇಷ್ಟೆಲ್ಲ ನನಗ್ ಬೈತಿದ್ಯಲ್ಲ, ನನ್ ವಯಸ್ಸಲ್ಲಿದ್ದಾಗ ನೀನು ಹಿಂಗೆ ತಾನೇ ಮಾಡ್ತಿದ್ದಿದ್ದು. ನೀನು ಓದ್ಬೇಕಿತ್ತು, ಕೆಲ್ಸ ಇಲ್ದೆ ಅಲಿತಾ ಇದ್ಯಾ. ಅಲ್ಲೂ ಕೇಳಿಲ್ಲ, ಮೂಲು ಕಿಲಿಲಿಲ್ಲ.
ಏಯ್ ಆಗ್ತೀನಿ ನೋಡು, ನನ್ನ ಬಗ್ಗೆ ಯಾಕೋ ತಲೆ ಕೆಡ್ಸ್ಕೊತೀಯ ನೀನು? ನನ್ನ ಜೀವನ ಹೆಂಗೋ ನಡೀತಿದೆ, ಕಣ್ಕಂಡವ್ರ ಹತ್ರ ಉಗಿಸ್ಕೋತಲ್ಲ ನಾನು. ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು, ಆಮೇಲೆ ಸಾರಿ ಆಂಟಿ ಸಾರಿ ಅಂಕಲ್ ಅಂತ ಆಡೋದು.
ಆ ನೀನ್ ಯಾವತ್ತು ಬೈಸ್ಕೊಂಡೋನೆ ಅಲ್ವಾ? ಅಮ್ಮ ನಿಂಗ್ ಫಿಟ್ಟಿಂಗ್ ಇಟ್ರ? ಅಣ್ಣ, ಅಮ್ಮ ನಿನ್ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಏನೇನೋ ಫಿಟ್ಟಿಂಗ್ ಇಡ್ತಿದ್ಲು.
ಏನು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದಾಳಂತ? ಏನಂತ? ಏನ್ ನೀನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ನಾನ್ ಯಾಕಣ್ಣ ಸುಳ್ಳಲ್ಲಿ? ನನ್ನ ನಿನ್ನ ಮಗ್ಗಿ ತಂಡಿಲ ಕೆಲಸ ಮಾಡ್ತಿದ್ದಾಳೆ ಆ ಓನರು. ಏನೋ ನೀನ್ ಐದ್ ಪೈಸನು ಮನೆಗ್ ಕೊಡಲ್ವಂತೆ.
ಏನು ಐದು ಪೈಸೆನೂ ಕೊಡಲ್ವಂತ? ತಿಂಗಳಾದ್ರೆ water bill, current bill, gas bill, ration ಅವ್ರ ತಾತ ತರ್ತಾನಂತ? ಇರೋ ಕೇಳ್ತೀನಿ.
ಕೇಳು.
ಯಾಕೋ ಇನ್ನೂ ಏನಾದ್ರು ಹೇಳಿದ್ರ? ಈ ಅಮ್ಮ ಇದಾರಲ್ಲ, ತನ್ನ ನೋವು ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಊರೆಲ್ಲ ಹೇಳ್ಕೊಂಬರ್ತಿದಾರ. ಮೊದಲು ನಾ ಅಮ್ಮನ ಬಾಯಿ ಮುಚ್ಚಿಸ್ಬೇಕು.
ಅಣ್ಣ, ನಮ್ಮವರೇ ನಮ್ಮನ್ನ ಬಿಟ್ಕೊಡುವಾಗ ಬೇರೆಯವ್ರಿಗೆ ಏನ್ ಹೇಳಕ್ಕಾಗುತ್ತೆ? ನೀನ್ ಹೋಗು ಹೇಳು.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನಲ್ಲ, ಇವನು ನಂಬಕ್ಕಾಗಲ್ಲ. ನಾನು ಅಮ್ಮನ ಹತ್ರ ಜಗಳ ಮಾಡಿದ್ರೆ ಇವನು ಅಮ್ಮಂಗೆ ಹತ್ರ ಹಾಕ್ತಾನೆ. ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನ ಇವನು. ಏಯ್ ನಾನು ಇವತ್ತು ಕೇಳಲ್ಲ ಕಣೋ, ನನಗೆ ಮೂಡಿಲ್ಲ.
ಹಾ, ಕೇಳಲ್ವಾ? ಜಗ್ಲ ಅಂತ ಕಾಯ್ತಿದ್ನಲ್ಲ, ಹೋಗ್ಲಿ ಬಿಡು.
ಇಲ್ಲ ಕಣೋ, ಇವತ್ತು ನಾನು ಹೇಳಲ್ಲ ನೋಡು. ನಾಳೆ ಸಾಕ್ಷಿಗೆ ನೀನು ಇರ್ಬೇಕು ನನ್ನ ಜೊತೆಗೆ,
ಆಯ್ತಣ್ಣ.
ಮರಿಬೇಡ.
ಹಾ,
ಹಾ ಆಯ್ತಾ?
ಇದ್ಯಾಕ್ಲ ಹಿಂಗ್ ಯೋಚನೆ ಮಾಡ್ಕೊಂಡ್ ನಿಂತ್ಕೊಂಡಿ? ಏನಾಯ್ತು?
ಏನಿಲ್ಲ ಕಲ, ಅಣ್ಣಂತವ ಹೊಸಿ ಫಿಟ್ಟಿಂಗ್ ಇಟ್ಟಿವ್ನಿ. ಇಡು ಇಡು, ಚೆನ್ನಾಗಿಡು. ಒಬ್ರೊಬ್ರು ಚೆನ್ನಾಗ್ ಕಿತ್ತಾಡ್ಬೇಕು, ಹಂಗಿಡ್ಲಾ?
ನಿಮ್ ಫ್ರೆಂಡ್ಶಿಪ್ ಅಂದ್ಮೇಲೆ ಬಿಡ್ತಾನ ಇಡೋದಯ್ಯ.
ಅಲ್ಲಕ್ಕಲ್ಲ, ನಿಮ್ಮ ಅಣ್ಣನ್ ಮೀಸೆ ನೋಡಿದ್ರೆ ಭಯ ಆಯ್ತದೆ, ಅದ್ ಹೆಂಗ್ಲ ಹೇಳ್ದೆ?
ನೋಡಕ್ ಮಾತ್ರ ಅವನ ಅಣ್ಣ ಹಂಗವ್ನೆ, ಮನ್ಸು ಚಾಕ್ಲೇಟ್ ತರ. ಈಗೇನು ಜಗಳ ಆಡಕ್ಕಿಲ್ವಂತ? ಛೇ, ನಾನ್ ಚಾಲೆಂಜ್ ಮಾಡ್ಕೊಂಡಿದ್ದೆ, ನೂರು ರೂಪಾಯಿ ಅನ್ಯವಾಗಿ ಹೋಯ್ತು. ಆ ನಂಗೆ ಮೊದ್ಲೇ ಗೊತ್ತಿತ್ತು ಈ ತರ ಎಲ್ಲ ಆಗಕ್ಕಿಲ್ಲ ಅಂತ. ಹೇಳಿದ್ರೆ ಬೇಜಾರ್ ಮಾಡ್ಕೊತೀರಾ ಅಣ್ಣ? ಬೆಂಕಿ ಹಾಕೋದೆಲ್ಲ ಒಳ್ಳೆ ಕೆಲ್ಸ ಅಲ್ಲ.
ಇವತ್ತಿಲ್ಲ ಅಂದ್ರೆ ನಾಳೆ ಆಯ್ತದೆ ಬಿಡು. ನಾನ್ ಹೇಳೋ ಮಾತ್ನ ಒಸಿ ಕಿವಿ ಕೊಟ್ಟಿ ಕೇಳಿಸ್ಕೊ. ನಾವು ಕ್ರಿಕೆಟ್ ಆಡಿ ಮುರ್ದಾಕಿರೋ ಇಸ್ಯ ಯಾರಿಗೂ ಗೊತ್ತಾಗ್ಬಾರ್ದು ಕಲ. ಅದಕ್ಕೆ ಈ ಗಲಾಟೆ ಜೋರ್ ಮಾಡ್ಬಿಡ್ಬೇಕು. ನಮ್ ಮ್ಯಾಟ್ರ್ ಗೆಪ್ತಿಗೆ ಬರ್ಬಾರ್ದು.
ಇವ್ನು ಹೇಳೋದು ನಿಜವೇ, ಹಾಗೆ ಮಾಡೋಣ. ಗೊತ್ತಾದ್ರೆ ನಮ್ನೆಲ್ಲ ಇರೋಕೆ ಬಿಡಕ್ಕಿಲ್ಲ, ಕಟ್ಟಾಕ್ತಾರೆ ಆಟಯ. ಮೊದ್ಲು ನಿಮ್ಮಣ್ಣ ಹೊಸಿ ಸಮಾಧಾನ ತಗೋಬೇಕು. ಯಾರ್ ಏನೇ ಹೇಳಿದ್ರು ಕೇಳದಯ್ಯ. ಏ ಮಕ ನೋಡಿದ್ರೆ ಗೊತ್ತಾಕಿಲ್ವಾ? ವಾ, ನೀನೇ ದೊಡ್ಡ ಪಂಡಿತ, ಮುಖ ನೋಡಿ ಹೇಳ್ಬೇಕಂತೆ, ಬಾಯ್ ಬಿಟ್ಟೆ ಗೊತ್ತಾಯ್ತದೆ ಕಣ.
ಆಗಿದ್ದಾಗ್ಲಿಕ್ಕಲ್ಲ, ನಾಳೆ ಒತ್ತಾರಕ್ಕೆ ಎಲ್ರು ಬರವ. ಅದೇನೋ ಸಾಕ್ಷಿ ಅಂದಲ್ಲ, ಒಂದಕ್ಕೆ ಎರಡ್ ಸೇರ್ಸಿ ಹೇಳವ.
ಏ ಬುಡ್ಲಾ, ಹಂಗೆಲ್ಲ ಸುಮ್ ಸುಮ್ನೆ ಆಪಲ್ನೆ ಮಾಡ್ಬಾರ್ದು. ಆ ದೇವ್ರು ಸುಮ್ನೆ ಬಿಡಕ್ಕಿಲ್ಲ. ಏ ನೋಡ ಹೆಂಗ್ ಎದ್ರುಕೋತಾನೆ. ಏನು ಆಗಕ್ಕಿಲ್ಲ, ಆ ದೇವ್ರು ನಮ್ ಫ್ರೆಂಡು ನೂರ್ ರೂಪಾಯಿ ಕೊಟ್ರೆ ಎಲ್ಲ ಮರಿತಾನೆ. ಹೌದೌದು, ನೂರ್ ರೂಪಾಯಿ ಕೊಟ್ರೆ ಮರಿಯಕೋನೆ ನೀನಾ? ಹಂಗೆಲ್ಲ ಆಗಕ್ಕಿಲ್ಲ. ಬಾ ನಾವ್ ಹೋಗವ, ನಿನ್ ಜೊತೆ ಎಲ್ಲ ಸೇರೋದೆಲ್ಲ ವೇಸ್ಟು. ಅದ್ ಯಾಕ್ ವೇಸ್ಟ್ ವೇಸ್ಟ್ ಅಂತ ಬಡ್ಕೋತ್ಯ? ಹೋಗೋದಾದ್ರೆ ಹೋಗಮ್ಮ ತಾಯಿ.
ಬರಕಿಲ್ವಾ? ಬೇಡ ಬಿಡು, ನಮ್ಗೂ ಮಾಡೋದಕ್ಕೆ ಬೋ ಕ್ಯಾಮೆ ಐತೆ. ಏ ನಡಿಲ, ನಮ್ಮೋರ್ ನಮ್ಗೆ ಸತ್ರು ಆಗವ್ರೆ.
ನಡ್ರಿ ನಡ್ರಿ, ಎಲ್ಲಿ ಎಲ್ಲಿ ಹೋಗ್ತಿಲ್ಲ ಹೋಗಿ, ನಮ್ ಜೊತೆ ಮಾತ್ರ ಬರ್ಬೇಡಿ. ಹಾ ಇದೇನ ನಾ ಇಷ್ಟ್ ಕೋಪ ಮಾಡ್ಕೊಂಬಿಟ್ಟೆ. ಆ ಕಣಿ ಕೇಳು, ಇವ್ರು ಇವಾಗನೇ ಹೇಳಿದ್ರಲ್ಲ ನಾವ್ ಯಾರು ಇವ್ರ ಜೊತೆ ಬರೋದ್ ಬೇಡ ಅಂತ. ಇದೇ ಮಕ ಮಕ ನೋಡ್ತಾ ಇದೀಯ, ನಮ್ಗೆ ಹೇಳಿರೋದು, ನಡಿ ಹೋಗವ.
ಹೋಗಿ ಹೋಗಿ, ನೀವೇನ್ ಬಂದು ದಬಾಕ ಅಂತದು ಏನಿಲ್ಲ, ನಡೀರಿ ಲೂಸ್ಗಳ.
ನಾವೇನು ನಿಮ್ಮಷ್ಟು ಲೂಸ್ ಅಲ್ಲ, ಬನ್ರಿ ಹೋಗೋಣ. ನೋಡ್ಲಾ ಒಬ್ಬೊಬ್ಳು ಹೆಂಗ್ ಹೆಂಗವಳೆ ಅಂತ.
ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ
ಅಲ್ಲ, ಒಂದು ಬಿಟ್ಟ ಅಂದರೆ ಅಲ್ಲ, ಒಂದು ಬಿಟ್ಟ ಅಂದರೆ ಕೋಪದಲ್ಲಿ ಹೇಳಿ. ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ ಹೇಳಿದ್ರೆ ಕೇಳಲ್ವಾ ನೀವು?
ಅಲ್ಲ, ಏನೋ ಬಂದಿರೋದು ನಿಮಗೆಲ್ಲ ಅಷ್ಟೇ.
ಏನೋ ಬಂದಿರೋದು ನಿಮಗೆಲ್ಲ.
ಹಾಂ, ಒಂದು ಬಿಟ್ಟ ಅಂದರೆ ಏನೋ ಬಂದಿರೋದು ನಿಮಗೆಲ್ಲ ಅಷ್ಟೇ. ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ
ಅಲ್ಲ, ಕೋಪದಲ್ಲಿ ಅವಾಗ ಬಿಫೋರ್ ಹೇಳಿದ್ರಲ್ಲ, ಒಂದು ಬಿಟ್ಟ ಅಂದರೆ ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ ಹೇಳಿದ್ರೆ ಕೇಳಲ್ವಾ ನೀವು?
ಅಲ್ಲ, ಏನೋ ಬಂದಿರೋದು ನಿಮಗೆ ನಿಮಗೆ ರೆಡಿ.
ಏನೋ ಬಂದಿರೋದು ನಿಮ್ಗೆ.
ಒಂದು ಬಿಟ್ಟ ಅಂದರೆ ಏನೋ ಬಂದಿರೋದು ನಿಮಗೆ ನಿಮಗೆಲ್ಲ. ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ ಏನೋ ಏನೋ ಬಂದಿರೋದು ನಿಮ್ಗೆಲ್ಲ.
ಏನೋ ಬಂದಿರೋದು ನಿಮಗೆಲ್ಲ. ಹಾಂ, ರೆಡಿ ರೆಡಿ ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ
ಕೋಪದಲ್ಲಿ ಹೇಳಿ. ಹಾಂ, ರೆಡಿ ಆ್ಯಕ್ಷನ್.
ಒಂದು ಬಿಟ್ಟ ಅಂದ್ರೆ ಹೇಳೋದು ಕೇಳಲ್ವ ನೀವು?
ಅಲ್ಲ, ಏನೋ ಬಂದಿರೋದು ನಿಮಗೆಲ್ಲ.
ಏನೋ ಬಂದಿರೋದು ನಿಮ್ಗೆಲ್ಲ, ಏನೋ
ಹಾಂ, ರೆಡಿ ರೆಡಿ. ಇಲ್ಲದ್ರೆ ಫಸ್ಟ್ ಅದೇ ತಗೊಳ್ಳಿ. ಏನೋ ಬಂದಿರೋದು ನಿಮಗೆಲ್ಲ, ಒಂದು ಬಿಟ್ಟ ಅಂದರೆ ಹಂಗೆ ತಗೊಳ್ಳಿ.
ಬಂದಿರೋದು ನಿಮ್ಗೆಲ್ಲ ಹೇಳಿದ್ರೆ ಕೇಳಲ್ವಾ?
ಹಾಂ, ಅಲ್ಲ, ಏನೋ ಬಂದಿರೋದು ನಿಮಗೆ.
ಏನೋ ಬಂದಿರೋದು ನಿಮ್ಗೆ.
ಹಾಂ, ರೆಡಿ. ಯಾವ ನೋವು ಬರಲ್ಲ ಅಲ್ವಾ? ಅವನಿಗೆ.
ಬುಕ್ ಹಿಡ್ಕೊಂಡ್ರೆ ಕಾಲು ನೋವು ಬರುತ್ತೆ.
ಹಾಂ ಹಾಂ, ಹೌದು.
ಆಮೇಲೆ ನೆಕ್ಸ್ಟ್
ಅದು ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ ಯಾವ ನೋವು ಬರಲ್ಲ ಅಲ್ವಾ ನಿಮಗೆ?
ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ನೋವು ಬರಲ್ವಲ್ಲ.
ಹಾಂ, ಸ್ವಲ್ಪ ಜೋರಾಗಿ ಹೇಳಿ ಅದನ್ನ.
ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ.
ಅದೇ ಒಂಥರ ಡೈಲಾಗ್ ಹೇಳಿ.
ಕಡೆ ಬಾ, ಸೈಡ್ ಬಾ.
ಬುಕ್ ಹಿಡ್ಕೊಂಡ್ರೆ
ಆರು.
ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರ್ತದೆ, ಜ್ವರ ತಲೆನೋವು.
ತಲೆನೋವು ಬರತ್ತೆ.
ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರ್ತದೆ, ಕಾಲು ನೋವು ಬರ್ತದೆ ಬರುತ್ತೆ.
ಬುಕ್ ಹಿಡ್ಕೊ ಬರ್ತದೆ, ತಗೊಬಿಡಿ, ಬರುತ್ತೆ. ಹಾ, ಬುಕ್ ಹಿಡ್ಕೊಂಡು
ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಕಾಲು ನೋವು ಬರುತ್ತೆ,
ಜ್ವರನೂ ಬರುತ್ತೆ.
ಜ್ವರ.
ಅದೇ ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ ಯಾವ ನೋವು ಬರಲ್ಲ ಅಲ್ವಾ ನಿಮ್ಗೆ? ಆ ಥರ ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕು ಅಂದ್ರೆ ಯಾವ ನೋವು ಬರಲ್ಲ ಅಲ್ವಾ ನಿಮ್ಗೆ?
ಇಡೀ ದಿನ ಇಡೀ ದಿನ ಕ್ರಿಕೆಟ್ ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ನೋವು ಬರಲ್ಲ. ಬುಕ್ ಹಿಡ್ಕೊಂಡ್ರೆ
ಹಾ, ಹಂಗೆ. ಆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಕಾಲು ನೋವು ಬರುತ್ತೆ. ಪಾಸ್ ಕೊಡಿ. ಹಾ, ಹೇಳಿ.
ಇಡೀ ದಿನ ಬುಕ್ ಹಿಡ್ಕೊಂಡ್ರೆ
ಇಡೀ ದಿನ ಅಲ್ಲ. ಆಹಾ, ಬುಕ್ ಹಿಡ್ಕೊಂಡ್ರೆ ಅಂತ ತಗೊಳ್ಳಿ.
ಬುಕ್ ಹಿಡ್ಕೊಂಡ್ರೆ ಆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಜ್ವರ ಬರುತ್ತೆ.
ಹ್ಮ್
ಗಣಪತಿ ಡಿಂಗಿ ಅಲೆಲ್ಲ ಮತ್ತೆ ಸ್ವಲ್ಪ ಸ್ವಲ್ಪ ಓಂ ನಮೋ ನಾರಾಯಣ.
ಹಾ, ಏನಂತ ಹೇಳಿದ್ರೆ ಅಣ್ಣ ಬೈತಾ ಇದ್ದಾನೆ ನಿಂಗೆ. ಹಾಕು ಹಾಕು, ಅಣ್ಣ ಬೈತಾ ಇದ್ದಾನೆ ಇವಾಗ. ಓಕೆ ಸರ್, ಇದು ಸ್ವಲ್ಪ ಮಿಡ್ಡಲ್ಲೇ ತಗೊಳ್ಳಿ. ಹಾ, ಬುಕ್ ಹಿಡ್ಕೊಂಡ್ರೆ ಕ್ಯಾಮ್ರಾ ಅಲ್ಲಿ ಮಿಡ್ಡು ತಗೊಳ್ಳಿ. ಆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಜ್ವರನೂ ಬರುತ್ತೆ. ಅದೇ ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ ಯಾವ ನೋವು ಬರಲ್ಲ ಅಲ್ವಾ ನಿಂಗೆ? ಅದು ಸ್ವಲ್ಪ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಿಟ್ಟು ಬಿಟ್ಟು ಅಂತಾರೆ ಇದನ್ನ. ಫುಲ್ ಶಾರ್ಟ್ ಎರಡು ಇಬ್ರು. ಹಾ, ನೀನು ಮಾತ್ರ ದೀಕ್ಷು ಹಂಗಿರು ಅಷ್ಟೇ. ಒಂದ್ಸರಿ ಮಾಡಿ ಮಾನಿಟರ್ ಮಾಡಿ ಒಂದ್ಸಲ.
ಇಡೀ ದಿನ ಬುಕ್ ಹಿಡ್ಕೊಂಡ್ರೆ
ಆ, ಇಡೀ ದಿನ ಬೇಡ, ಬುಕ್ ಹಿಡ್ಕೊಂಡು ಬುಕ್ ಹಿಡ್ಕೊಂಡ್ರೆ
ಬುಕ್ ಹಿಡ್ಕೊಂಡ್ರೆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಕಾಲು ನೋವು ಬರುತ್ತೆ.
ಅದು ಈ ಕಡೆ ಈ ಕಡೆ ತಲೆನೋವು ಬರುತ್ತೆ, ಹಾ ಜ್ವರ ಬರುತ್ತೆ. ಅದು
ಇಡೀ ಆ ಇಡೀ ದಿನ ಇಲ್ಲ, ಬರೀ ಬುಕ್ ಹಿಡ್ಕೊಂಡ್ರೆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಕಾಲು ನೋವು ಬರುತ್ತೆ.
ಬುಕ್ ಬುಕ್ ಹಿಡ್ಕೊಂಡ್ರೆ ಹಾ ಇಡೀ ದಿನ ಬಿಸಿಲಲ್ಲಿ
ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ
ಕ್ರಿಕೆಟ್ ಆಡ್ಬೇಕು. ಹಾ, ಯಾವ ನೋವು ಬರಲ್ಲಲ್ವಾ ನಿಂಗೆ?
ಇಡೀ ದಿನ ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ನೋವು ಬರಲ್ವಲ್ಲ ನಿಂಗೆ?
ಹಾ ಹೌದು, ಯಾವ ನೋವು ಬರಲ್ವಾ?
ಇಡೀ ದಿನ ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ನೋವು ಬರಲ್ಲ ನಿಂಗೆ?
ಹಾ, ಸ್ವಲ್ಪ ಅದನ್ನ ಆ ಕಡೆ ಆಕ್ಟ್ ಮಾಡಿ. ಜನರಲ್ ಟೂ ಶಾಟ್ ಇಟ್ಕೋತಾರೆ. ನೀವಂದ್ರೆ ಕ್ಯಾಮ್ರಾ ಕಾಣಿಸ್ಬೇಕು ನೀವು ಅದಕ್ಕೆ. ಹಾ, ಒಂದ್ಸರಿ ಮಾಡಿ.
ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ.
ಅದು ಹಿಂಗೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಎಲ್ಲ ಒಂಥರ.
ಇಡೀ ದಿನ ಬುಕ್ ಹಿಡ್ಕೊಂಡ್ರೆ ಇಡೀ ದಿನ ಬುಕ್ ಹಿಡ್ಕೊಂಡ್ರೆ ತಲೆ ಒಂದ್
ಹಾ, ಇಡೀ ದಿನ ತಗೋಬೇಡಿ, ಒಂದ್ ಸ್ವಲ್ಪ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ. ಬುಕ್ ಅಂದ್ರೆ ಆಗಲ್ಲ.
ಬುಕ್ ಹಿಡ್ಕೊಂಡ್ರೆ ಬುಕ್ ಹಿಡ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ.
ಹಾ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಂದ್ರೆ ಒಂದ್ಸರಿ ಕ್ಯಾಮ್ರಾ ತೋರಿಸಿ ಸರ್ ಅವ್ರಿಗೆ. ಈ ಕಡೆ ಹೋಗಿ ನೋಡಿ ಪರವಾಗಿಲ್ಲ. ಸ್ವಲ್ಪ ಹಿಂಗೆ ಹಿಂಗೆ ಆಕ್ಟ್ ಮಾಡಿದ್ರೆ ನಾವು ಕಾಣಿಸ್ತೀವಿ ಕ್ಯಾಮ್ರಾಗೆ ಅಂತ. ಕ್ಯಾಮ್ರಾಗೆ ಅದನ್ನ ಮಿಡ್ ಶಾಟ್ ಅಂತಾರೆ. ಮಿಡ್ ಶಾಟ್ ನಾವು ಇಬ್ರು ಇದ್ದೀವಿ. ಇದು ಅಂದ್ರೆ ಕಾಣಲ್ಲ ನೋಡಿ, ನನ್ನ ಕಣ್ಣು ಏನ್ ಎಕ್ಸ್ಪ್ರೆಷನ್ ಏನು ಕಾಣ್ತಾ ಇಲ್ಲ ನಿಮ್ಗೆ ಅದು. ಅದಕ್ಕೆ ಮಿಡ್ಡಲ್ಲಿ ಯಾವಾಗ್ಲೂ ಟೂ ಶಾಟ್ ಮಿಡ್ಡಲ್ಲಿ ಎದುರುಗಡೆ ಆಕ್ಟ್ ಮಾಡ್ಬೇಕು. ಜನರಲ್ ಅಂತಾರೆ ಅದನ್ನ. ಕ್ಯಾಮ್ರಾದ ಅಕ್ಕಪಕ್ಕ ಆಕ್ಟ್ ಮಾಡ್ಬೇಕು. ಹೋಗಿ ಕ್ಯಾಮ್ರಾದ ಅಕ್ಕಪಕ್ಕ ಆಕ್ಟ್ ಮಾಡ್ಬೇಕು. ಇವನಿಂದ ಶುರು ಮಾಡಿ ಇಲ್ಲೋಗಿ ವಾಪಸ್ ಹಿಂಗ್ ಬರ್ಬೇಕು, ಯಾಮರ್ಸೋದು. ಹ್ಮ್
ಬುಕ್ ಇಟ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಕಾಲು ನೋವು ಬರ್ತದೆ ಬರುತ್ತೆ.
ಕರೆಕ್ಟ್. ಹಾ ಬರತ್ತೆ. ಹಾ ಅದೇ ಇಡೀ ದಿನ ಕ್ರಿಕೆಟ್ ಆಡು ಅಂದ್ರೆ ಬಿಸಿಲಲ್ಲಿ, ಅದೇ ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡು ಅಂದ್ರೆ ಯಾವ ನೋವು ಬರಲ್ಲ ಅಲ್ವಾ?
ಇಡೀ ಇಡೀ ದಿನ ಕ್ರಿಕೆಟ್ ಆಡೋದ್ರೆ ಬುಕ್ ಇಟ್ಕೊಂಡ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಕಾಲು ನೋವು ಬರುತ್ತೆ.
ಹಾ
ಆದ್ರೆ ಇಡೀ ದಿನ ಕ್ರಿಕೆಟ್ ಆಡಿದ್ರೆ ಕಾಲು ನೋವು ಬರಲ್ವಾ?
ಹಾ ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಕಾಲು ನೋವು ಬರಲ್ಲ, ಯಾವ ನೋವು ಬರಲ್ಲ ಅಲ್ವಾ?
ಕ್ರಿಕೆಟ್ ಆಡೋದು ಕಾಲು ನೋವು ಬರಲ್ವಲ್ಲ.
ಹಾ
ಇಡೀ ದಿನ ಇಡೀ ದಿನ ಕ್ರಿಕೆಟ್ ಆಡೋದ್ರೆ ಬಿಸಿಲಲ್ಲಿ, ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡೋದ್ರೆ ಯಾವ ನೋವು ಬರಲ್ಲ.
ಬಿಸಿಲಲ್ಲಿ ಹಾ ಯಾವ ನೋವು ಬರಲ್ಲ ಅಲ್ವಾ?
ಇಡೀ ದಿನ ಬಿಸಿಲಲ್ಲಿ ಕ್ರಿಕೆಟ್ ಆಡಿದ್ರೆ ಯಾವ ನೋವು ಬರಲ್ವಲ್ಲ.
ಹಾ ಅದೇ ಈ ಜ ಕೆಳಗಡೆ ನೆಲ ನೋಡೋದಕ್ಕಿಂತ ಸ್ವಲ್ಪ ಜನರಲ್ ನಿಮ್ಮ ಐ ಲೆವೆಲ್ಗಿಂತ ಡೌನು ಅಂದ್ರೆ ಈ ಪೋರ್ಷನ್ ಅಲ್ಲಿ ನೋಡಿದ್ರೆ ಅವಾಗ ನಿಮ್ಮ ಕಣ್ಣೆಲ್ಲ ನೀಟಾಗಿ ಕಾಣಿಸುತ್ತೆ. ಇಷ್ಟು ಇಷ್ಟು. ಹ್ಮ್ ರೆಡಿ. ಅದು ಸ್ವಲ್ಪ ಹಿಂಗೆ ಹಿಂಗೆ ಬನ್ನಿ, ಮಾತಾಡ್ತಾ ಬನ್ನಿ.
ಇನ್ನೊಂದ್ಸಲಿ ನೀನು ಆಡಕ್ ಹೋಗಿ ನಿನಗಿದೆ.
ಹಾ ನೀನ್ ಅದನ್ನೇ ತಾನೇ ಮಾಡಿದ್ದು.
ವಯಸ್ಸಲ್ಲೂ ನೀನೆ ನೀನು ಅದನ್ನ ಇಷ್ಟೆಲ್ಲ ನನಗ್ ಬೈತಿದ್ಯಲ್ಲ, ನನ್ನ ವಯಸ್ಸಲ್ಲಿದ್ದಾಗ ನೀನು ಇದೇ ತರ ತಾನೇ ಮಾಡ್ತಿದ್ದಿ.
ಆಕ್ಷನ್. ಕರೆಕ್ಟು. ಆಕ್ಷನ್.
ಅಲ್ಲಿ ಕೇಳಿಲ್ಲ, ಮುಳು ಕೇಳಿಲ್ಲ.
ಹಾ ನೀನು ಓದ್ಬೇಕಿತ್ತು.
ನೀನು ಓದ್ಬೇಕಿತ್ತು, ನೀನು ಓದ್ಬೇಕಿತ್ತು.
ಕೆಲಸ ಅಲ್ಲಿ ಇಲ್ಲಿ ನೋಡ್ಬೇಕ ನಾವು. ಕೆಲಸ ಇಲ್ಲ, ಅಳಿತಾ ಇದ್ಯಾ?
ಕೆಲಸ ಇದೆ ಅಲಿತಾ ಇದ್ಯಾ?
ಆರಕ್ಕೆ ಏರ್ಲಿಲ್ಲ, ಮೂರಕ್ಕೆ ಇಳಿಲಿಲ್ಲ.
ಹಾಲು ಕೇಳಿಲ್ಲ, ಮುಳ್ಳು ಕಿಳಿಲಿಲ್ಲ.
ಹೇಳು, ನೀನು ಓದ್ಬೇಕಿತ್ತು.
ನೀನು ಓದ್ಬೇಕಿತ್ತು.
ಹಾ ಕೆಲಸ ಇದೆ, ಅಲಿತಾ ಇದ್ಯಾ?
ಕೆಲಸ ಕೆಲಸ ಇಲ್ಲದೆ ಹಾಲು ಕೇಳಿಲ್ಲ, ಕೆಲಸ ಇಲ್ಲದೆ ಅಲಿತಾ ಇದ್ಯಾ? ಹಾಲು ಕೇಳಿಲ್ಲ, ಮುಳ್ಳು ಕಿಳಿಲಿಲ್ಲ.
ಹೇಳು, ನೋಡು, ಕಣ್ಣು ಮಾತ್ರ ನೋಡು ನೀನು.
ನೀನು ಅಲಿತಿದ್ಯಾ? ನೀನು ನೀನು ಓದ್ಬೇಕಿತ್ತು.
ಹ್ಮ್
ಕೆಲಸ ಇಲ್ಲದೆ ಅಲಿತಾ ಇದ್ಯಾ? ಹಾಲು ಕೇಳಿಲ್ಲ, ಮುಳ್ಳು ಕಿಳಿಲಿಲ್ಲ.
ಏಯ್ ಅಂತ ಹಿಂಗೆ ಅಲ್ಲ, ಫಸ್ಟ್ ಏಯ್ ತಗೊಳ್ಳಿ.
ಏಯ್
ಏಯ್ ಅಂತ ಹಿಂಗೆ ಹಂಗಲ್ಲ, ಎಕ್ಸ್ಪ್ರೆಷನ್ ತಗೊಳ್ಳಿ ಅಂದ್ರೆ ಡಿಫ್ರೆಂಟ್ ಆಗಿ ಹಿಂಗೆ ನೋಡಿ ನನ್ನನ್ನ.
ಏಯ್ ಹಾಕ್ತೀನಿ ನೋಡು,
ಏಯ್ ಹಾಕ್ತೀನಿ ನೋಡು.
ಏಯ್ ಹಾಕ್ತೀನಿ ನೋಡು,
ಹಾ ಹಾ ಹಾಕ್ತೀನಿ ನೋಡು. ನನ್ ಬಗ್ಗೆ ಯಾಕೋ ತಲೆ ಕೆಡಿಸ್ಕೋತೀಯ ನೀನು?
ನನ್ನ ಬಗ್ಗೆ ಯಾಕೋ ತಲೆ ಕೆಡ್ಸ್ಕೊತೀಯ ನೀನು?
ಹಾ ಅಷ್ಟು ಮಾತ್ರ ತಗೊಳ್ಳಿ. ಹತ್ಕೊಂಡು ಡೌ ಮಾಡೋದು, ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು.
ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು, ಈ
ಹಾ ಅಂಕಲ್ ಸಾರಿ ಅಂಕಲ್ ಸಾರಿ ಅಂತ ಡೌ ಹತ್ಕೊಂಡು ಡೌ ಮಾಡೋದು. ಸಾರಿ ಅಂಕಲ್, ಸಾರಿ ಅಂಕಲ್ ಅಲ್ಲ ಅಲ್ಲ ಲೈಟ್ ಆಗಿ.
ಸಾರಿ,
ಅಯ್ಯ ಅತ್ತೆ ಇಲ್ವಾ ಜೀವನದಲ್ಲಿ? ಓ ಇದು ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು ಅಲ್ಲ, ಅದು ಇದು ಕ್ರಿಕೆಟ್ ಅಲ್ಲ, ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು.
ಅದು ಇದು ಕ್ರಿಕೆಟ್ ಆಡೋದು, ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು, ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು, ಸಾರಿ ಅಂಕಲ್ ಸಾರಿ ಆಂಟಿ ಅಂತ ಅಳೋದು, ಅಂತ ಡೌ ಮಾಡೋದು, ಅಳೋದು, ಡೌ ಮಾಡ್ಕೊಂಡು ಅಳೋದು.
ಹಾ ಸಾರಿ ಅಂಕಲ್, ಸಾರಿ ಆಂಟಿ ಅಂತ ಡೌ ಮಾಡೋದು, ಅಂತ ಡೌ ಮಾಡ್ಕೊಂಡು ಆಡೋದು. ಹಾ ಅಷ್ಟೇ ಸರ್, ಕ್ಲೋಸ್ ಆಡೋದು. ಏಯ್ ಅಂತ ಹಿಂಗೆ ಅಲ್ಲ, ಫಸ್ಟ್ ಏಯ್ ತಗೊಳ್ಳಿ.
ಏಯ್
ಏಯ್ ಅಂತ ಹಿಂಗೆ ಹಂಗಲ್ಲ, ಎಕ್ಸ್ಪ್ರೆಷನ್ ತಗೊಳ್ಳಿ ಅಂದ್ರೆ ಡಿಫ್ರೆಂಟ್ ಆಗಿ ಹಿಂಗೆ ನೋಡಿ ನನ್ನನ್ನ.
ಏಯ್ ಹಾಕ್ತೀನಿ ನೋಡು,
ಏಯ್ ಹಾಕ್ತೀನಿ ನೋಡು.
ಏಯ್ ಹಾಕ್ತೀನಿ ನೋಡು,
ಹಾ ಹಾ ಹಾಕ್ತೀನಿ ನೋಡು. ನನ್ ಬಗ್ಗೆ ಯಾಕೋ ತಲೆ ಕೆಡಿಸ್ಕೋತೀಯ ನೀನು?
ನನ್ನ ಬಗ್ಗೆ ಯಾಕೋ ತಲೆ ಕೆಡ್ಸ್ಕೊತೀಯ ನೀನು?
ಹಾ ಅಷ್ಟು ಮಾತ್ರ ತಗೊಳ್ಳಿ.
ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು. ಆ್ಯಕ್ಷನ್. ಅಲ್ಲ, ಅವನೇ ನೋಡ್ತಾ ಇರಿ. ಆ್ಯಕ್ಷನ್.
ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು, ಆಮೇಲೆ ಆಂಟಿ ಹತ್ರ, ಆಮೇಲೆ ಆಂಟಿ ಹತ್ರ, ಆಮೇಲೆ ಎಲ್ರ ಹತ್ರ
ಸಾರಿ ಆಂಟಿ, ಸಾರಿ ಅಂಕಲ್. ಆಮೇಲೆ ಎಲ್ರ ಹತ್ರ, ಎಲ್ರ ಹತ್ರ, ಆಮೇಲೆ ಎಲ್ರ ಹತ್ರ ಬೇಡ, ಆಮೇಲೆ ಸಾರಿ ಅಂಕಲ್, ಸಾರಿ ಆಂಟಿ ಅಂತ, ಹಾಂ ಅಂತ ಡವ್ ಮಾಡ್ಕೊಂಡು ಅಳೋದು ಅಂದ್ರೆ, ಹಾಂ ಹಿಂಗೆ ಸಾರಿ ಅಂಕಲ್, ಸಾರಿ ಆಂಟಿ ಆ ಥರನೂ ತಗೋಬೋದು.
ಸಾರಿ ಆಂಟಿ ಸಾರಿ ಅಂತ ಅಳೋದು, ಅಂತ ಡೌ ಮಾಡೋದು, ಡೌ ಮಾಡ್ಕೊಂಡು ಅಳೋದು.
ಆ್ಯಕ್ಷನ್.
ಕ್ರಿಕೆಟ್ ಆಡಿ ಅದು ಕ್ರಿಕೆಟ್ ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು.
ಅಲ್ಲ, ಕ್ರಿಕೆಟ್ ಆಡೋದು, ಅದು ಇದು ಹೊಡೆದಾಕೋದು. ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದಾರ.
ಏನು ಅಮ್ಮ ನನ್ನ ಬಗ್ಗೆ ಏನು ಏನು ಅಮ್ಮ ನನ್ನ ಬಗ್ಗೆ
Slow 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 C I D ಥರ ಹೇಳ್ಬೇಕು. ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದಾರ, ಡೈಲಾಗ್ ಹೇಳ್ಬೇಕು. ಹಾ, ಅದು ಒಂಥರ ಸಿ ಐ ಡಿ ಥರ
ಏನು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದಾರಂತ ಹೇಳಿದಾಳ
ಹೇಳಿದಾಳ, ಹೇಳಿದಾಳ. ಹಾ, ಏನಂತ, ಯಾವಾಗ, ಯಾವಾಗ ಹೇಳಿದ್ಲು, ಏನಂತ, ಯಾವಾಗ ಹೇಳಿದ್ಲು, ಅಷ್ಟೇ.
ಏನಂತ ಹೇಳಿದಾಳ ಏನಂತ ಯಾವಾಗ ಏನಂತ ಯಾವಾಗ ಯಾವಾಗ ಹೇಳದ್ಲು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿ ಹೇಳಿದ್ಲಂತ
ಹ್ಮ್, ಏನು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದ್ಲಂತ ಹೇಳ್ದ ಹೇಳಿದ ಇಲ್ಲ ಅಂತಾದ್ರೂ ತಗೊಳ್ಳಿ, ಏನ್ ತೊಂದ್ರೆ ಇಲ್ಲ. ಹೇಳಿದಾಳ, ಹೇಳಿದ್ದಾರ ಇಲ್ಲ, ಅವಳು ಇವಳು ಅಂತಾನೆ ರಾ ತಗೋಬೇಡಿ.
ಹೇಳಿದ್ದಾರ ಹೇಳಿದ್ದಾಳ ಹೇಳಿದಾರ
ಈ ಸಿನಿಮಾದಲ್ಲಿ ಮಾತಾಡ್ತಲ್ಲ ಅವಳು ಇವಳು ಅಂತಾನೆ ಮಾತಾಡ್ಸೋದು.
ಹೇಳಿದಾಳ.
ಹೇಳಿದಾಳ ಏನಂತ,
ಏನು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವಳ ಹತ್ರ ಹೇಳಿದಾಳಂತ.
ಏನಂತ, ಯಾವಾಗ,
ಏನಂತ ಏನಂತ ಯಾವಾಗ
ಆ ಏನಂತ ಇದು ಕೇಳ್ಬೇಡಿ, ಇದು ಕೇಳ್ಬೇಡಿ, ಆಕ್ಷನ್ ಮಾಡಬೇಡಿ, ಚೆನ್ನಾಗಲ್ಲ. ಏನಂತ ಹಿಂಗೆ ನೋಡಿ, ಏನಂತ, ಯಾವಾಗ, ಹಾ ಆ ಥರ ತಗೊಳ್ಳಿ.
ಏನಂತ ಏನಂತ ಯಾವಾಗ
ರೆಡಿ, ಕೈ ಇರಿ ಇರಿ ಇರಿ, ನೋಡ್ತಾ ಇರಿ. ಆಕ್ಷನ್.
ಏನು ಅಮ್ಮ ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಕೇಳಲ್ಲಂತ
ಹೇಳಿದಾಳಂತ, ನನ್ನ ಬಗ್ಗೆ ಪಕ್ಕದ ಮನೆಯವ್ರ ಹತ್ರ ಹೇಳಿದಾಳಂತ.
ಹೇಳಿದಾಳಂತ.
ಹಾ ನೋಡ್ತಾ ಇರಿ. ಆಕ್ಷನ್.
ಏನು ಅಮ್ಮ ನನ್ನ ಬಗ್ಗೆ ಹಾ
ಏನೂ ಅಲ್ಲ, ಇದಲ್ಲ, ಏನು. ಆಕ್ಷನ್.
ಏನು ಅಮ್
ಏನೂ ಅಲ್ಲ, ಅದಲ್ಲ, ಏನು ಅದು, ಏನು ಅದು ಬೇರೆ, ಏನು.
ಸ್ಲೋ
ಆಕ್ಷನ್.
ಏನು
ಅದಲ್ಲ, ಅದು ಏನು ಅಂತ ಹೇಳಿದ್ರೆ ಏನು ಆಗತ್ತೆ. ಹೌದು, ಏನು
ಏನು ಏನು ಏನು
ಏನು ಅಲ್ಲ, ಏನು ಅಲ್ಲ, ಓ ಅನ್ನಲ್ಲ, ಏನು ಆಶ್ಚರ್ಯ.
ಏನು
ಹಾ ಏನು ಅದು, ಅದು ಓಕೆ, ಆ ಏನು ಓಕೆ, ಏನು
ಏನು
ಅಲ್ಲ, ಒಂದು ಭಾವನೆಯಿಂದ ನೋಡಿ.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ಹಾ ಫಸ್ಟ್ ಭಾವನೆಯಿಂದ ನೋಡಿ, ಹಿಂಗೆ ನಿಲ್ಬೇಡಿ, ಪ್ಲೈನು. ಆ ಮಾತಾಡಿದ್ದೀನಿ ಅನ್ನೋ ಥರ. ಆ್ಯಕ್ಷನ್.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ಅಲ್ಲ, ಅಲ್ಲಿ ಸ್ವಲ್ಪ ರಿಯಾಕ್ಷನ್ ಕೊಡಿ, ಹಿಂಗಿದ್ರಲ್ಲ, ನೀನು ಸುಳ್ಳು ಹೇಳ್ತಿಲ್ಲ ತಾನೇ, ಅದು ಆ್ಯಕ್ಷನ್.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ಅಲ್ಲ, ಅದು ಮುಂದೆ ಬರಬೇಡಿ, ಅಲ್ಲಿಂದ ಏನೋ ನೀನು ಸುಳ್ಳುಗಳು ಹೇಳ್ತಿಲ್ಲ ತಾನೇ, ಸ್ವಲ್ಪ ರಿಯಾಕ್ಷನ್ ಚೇಂಜ್ ಮಾಡಿ. ಆ್ಯಕ್ಷನ್.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ಅದಲ್ಲ, ಇದು ಟೀಚರ್ ಆಗತ್ತೆ, ಕೈ ಬಿಡಿ.
ಬೇಡ.
ನೀನು ಹಿಂಗೆ ಹಿಂಗಿರ್ತೀರಲ್ಲ, ಈಗ ನಾನು ನಿಮ್ಗೆ ಇರ್ತೀನಿ ನೋಡಿ.
ನೋಡೋದು.
ನೀನು ಸುಳ್ಳು ಗಿಳ್ಳು ಹೇಳ್ತಿಲ್ಲ ತಾನೆ?
ನೀ ಅಲ್ಲೇ ಇರೋ, ನೀನ್ಯಾಕೆ.
ಅಲ್ಲಿಂದನೇ ಸೈಡ್ ಬಂದು ಕೇಳ್ತಾರೆ ಗೊತ್ತಾ, ನೀನು ಸುಳ್ಳು ಗಿಳ್ಳು ಹೇಳ್ತಿಲ್ಲ ತಾನೆ ಅಂತ. ಮಾಡಿ ಒಂದ್ಸಲ.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ಆ ಸೈಡಿಗೆ ಬನ್ನಿ, ಮುಂದೆ ಬರಬೇಡಿ, ಮುಂದೆ ಬರಬಾರ್ದು, ಫೋಕಸ್ ಔಟ್ ಆಗುತ್ತೆ. ಆ್ಯಕ್ಷನ್.
ಏನ್ ನಿನ್ ಸುಳ್ಗಿಲ್ ಹೇಳ್ತಲ್ಲ ತಾನೆ?
ತಂಡಿಲ ತಂಡಿಲ ಕೆಲಸ ಮಾಡ್ತಿದ್ದಾಳೆ ಆ ಓನಲ್ಲು.
ತಂದಿಡೋ ತಂದಿಡೋ ಕೆಲಸ ಮಾಡ್ತಿದ್ದಾರೆ ಆ ಓನರು. ಹಾ, ನಾನು ಯಾಕಣ್ಣ ಸುಳ್ಳು ಹೇಳಿ?
ನಾನು ಯಾಕನ್ನ ಸುಳ್ಳಲ್ಲಿ?
ನನ್ನ ನಿನ್ನ ಮಧ್ಯೆ ತಂದಿಡೋ ಕೆಲಸ ಮಾಡ್ತಿದ್ದಾರೆ ಆ ಓನರು.
ನನ್ನ ನಿನ್ನ ಮಧ್ಯೆ ತಂಡಿಲ ಕೆಲಸ ಮಾಡ್ತಿದ್ದಾಳೆ ಆ ಓನಲ್ಲು.
ಆ ತಂದಿಡೋ ಕೆಲಸ ಹಿಂಗೆ ತಗೋ, ತಂದಿಡೋ ಕೆಲಸ ನಿಂಗೆಲ್ಲ
ತಂಡಿಲ ಕೆಲಸ ಮಾಡ್ತಿದ್ದಾಳೆ ಆ ಓನಲ್ಲು.
ಆ ಓನರು. ಹಾ, ನಾನು ಯಾಕೆ ಏ ನಾನು ಯಾಕಣ್ಣ ಸುಳ್ಳು ಹೇಳಿ?
ಅಮ್ಮ, ನಿನ್ ಬಗ್ಗೆ ಪಕ್ಕದ ಮನೆ ಪಕ್ಕದ ಮನೆಯವ್ರ ಹತ್ರ ಏನೇನೋ ಫಿಟ್ಟಿಂಗ್ ಇರ್ತಿದ್ಲು.
ಪಕ್ಕದ ಮನೆಯವ್ರ ಹತ್ರ ಏನೇನೋ ಫಿಟ್ಟಿಂಗ್ ಇಡ್ತಾ ಇದ್ಲು. ಹಾ, ನೆಕ್ಸ್ಟು ಹಂಗೆ ಹಿಂಗೆಲ್ಲ ಬರ್ಬೇಡ ದೀಕ್ಷೆ ಹಿಂಗೆ. ಅಣ್ಣ, ಅಮ್ಮ ಪಕ್ಕದ ಮನೆಯವ್ರ ಹತ್ರ ನಿನ್ ಬಗ್ಗೆ ಏನೇನೋ ಫಿಟ್ಟಿಂಗ್ ಇಡ್ತಿದ್ಲು. ಲೈನ್ ಹೋಗ್ತಿದೆ, ಹಿಂಗೆ ಹೋಗ್ಬಾರ್ದು ನೋಡಿ. ನಿಮ್ ನಿಮ್ದು ಹಿಂಗೆ ಹೋಗ್ತಿದೆ, ಇದ್ರಲ್ಲಿ ಭಾವನೆ ಇಲ್ಲ ನೋಡಿ. ಇದು ಭಾವನೆ ಇಲ್ಲ, ನಾನು ಭಾವನೆಯಿಂದ ಮಾಡ್ತೀನಿ ನೋಡಿ. ಇದು ಓ ಈ ಅಮ್ಮ ಫಿಟ್ಟಿಂಗಾ, ಹಾಂ ಆ ಥರ ರೆಡಿ. ಒಂಚೂರು ಭಾವನೆ ರೆಡಿ ನೋಡ್ತಾ. Current bill, water bill, ration, gas ಏನೋ ಅವ್ರ ತಾತ ಕೊಡ್ತಾನಂತ,
ತಿಂಗಳಾದ್ರೆ current bill, water bill, ration, gas, ಮನೆ.
ಅವ್ರ ತಾತ ಕೊಡ್ತಾನಂತ. ಹಾ,
ತಿಂಗಳಾದ್ರೆ water bill, current bill, gas bill, ಇನ್ನೊಂದು
ಗ್ಯಾಸು ಎಲ್ಲ ಅವ್ರ ತಾತ ಕೊಡ್ತಾನಂತ. Water bill, current bill, ration, gas.
ration ಇಲ್ಲ, ration
ಹ್ಮ್ ಏನು ನಾನು ಐದು ಪೈಸಾನು ಕೊಡಲ್ವಂತ?
ಏನು ತಿಂಗಳಾದ್ರೆ ಏನು ನಾನು ಐದು ಪೈಸೆನೂ ಕೊಡಲ್ವಂತ.
ಹಾ,
ತಿಂಗಳಾದ್ರೆ ration, gas bill, water bill water
ಆ water bill water bill ಕೊಡ್ಬೇಕಲ್ಲ, ಓನರ್ ಬೈತಾರಲ್ಲ. ಹಾ ಹಾ
ಏನು ತಿಂಗಳಾದ್ರೆ
ಅಲ್ಲ ಏನು ನಾನು ಐದು ಪೈಸಾನು ಕೊಡಲ್ವಂತ ಇವಾಗ ಹೇಳಿದ್ರಲ್ಲ ಭಾವನೆಯಲ್ಲಿ ಎಕ್ಸ್ಪ್ರೆಷನ್.
ಏನು ನಾನು ಐದು
ಅಲ್ಲ ಏನೂ ಅಲ್ಲ ಅದು, ಏನು ನಾನು ಐದು ಪೈಸಾನು ಕೊಡಲ್ವಂತ.
ಏನು ನಾನು ಐದು ಪೈಸೆನೂ ಕೊಡಲ್ವಂತ.
ಹಾ,
ತಿಂಗಳಾದ್ರೆ water bill, gas bill, current bill, ration ಯಾರು ತರ್ತಾರಂತೆ?
ಅವ್ರ ತಾತ ತರ್ತಾನಂತ.
ಅವ್ರ ತಾತ ತರ್ತಾನಂತ.
ಹಾ ಸರ್, ಕ್ಲೋಸ್ ಅಪ್ ತೆಗೀರಿ.
ಹೇಳ್ಕೊಳತ್ತ
ಯಾರ ಹತ್ರ ಆದ್ರೂ ಹೇಳ್ಕೋಬೇಕು
ಅಮ್ಮ ಇದಾರಲ್ಲ, ತನ್ನ ನೋವನ್ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ.
ತನ್ನ ನೋವನ್ನ, ಯಾರ ಹತ್ರ ಆದ್ರೂ ಹೇಳ್ಕೋಬೇಕು. ಅದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಊರಿಡೀ ಹೇಳ್ಕೊಂಡ್ ಬರ್ತಾರೆ ಅಂತ.
ಅದಕ್ಕೆ ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನ ಹೇಳ್ಕೋಬೇಕು, ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ.
ಹ್ಮ್ ಯಾರ ಹತ್ರ ಆದ್ರೂ ಹೇಳ್ ಹಾ ಯಾರ
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನ ಹೇಳ್ ಯಾರ ಹತ್ರ ಆದ್ರೂ ಓಕೆ.
ಹ್ಮ್ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು.
ಈ ಅಮ್ಮ ಇದಾರಲ್ಲ, ತನ್ನ ನೋವು ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ ಊರಿಡೀ ಹೇಳ್ಕೊಂಬರ್ತಾರೆ.
ಹ್ಮ್ ಹಾ ಅದೇ ಸಿಕ್ಕಿದೆ ಚಾನ್ಸ್.
ಸಿಕ್ಕಿದ್ದೆ ಚಾನ್ಸು ಅಂತ ಊರಿಡೀ ಹೇಳ್ಕೊಂಬರ್ತಾರೆ.
ಆ ಈ ಅಮ್ಮ ಅದನ್ನ ಕಿಂಡಲ್ ಮಾಡಿ, ಆ ಈ ಅಮ್ಮ ಇದಾರಲ್ಲ, ಹಾ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನ ಹೇಳ್ಬೇಕು ಅಂತ ಯಾರ ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ ಸಿಕ್ಕಿದೆ ಚಾನ್ಸು ಅಂತ ಊರಿಡೀ ಹೇಳ್ಕೊಂಬರ್ತಿದ್ದಾರೆ.
ಸಿಕ್ಕಿದೆ ಚಾನ್ಸ್ ಅಂತ ಊರಿಡೀ ಹೇಳ್ಕೊಂಡ್ ಬರ್ತಾರೆ. ಹಾ ಆ ತರ ಬೇಕಾದ್ರೆ ಕೈ ಹಿಂಗೆ ಯೂಸ್ ಮಾಡ್ಬೋದು, ಇಲ್ಲ ಪ್ಲೈನ್ ಆಗು ಹೇಳ್ಬೋದು. ಇಲ್ಲಿಂದ ಟರ್ನ್ ಆಗಿ ಕ್ಯೂ ರೆಡಿ. ಶಾರ್ಟ್ ಅಂತಾರೆ, ನಿಮ್ಮನ್ನೇ ಹೈಲೈಟ್ ಮಾಡ್ದ ಅಂದ್ರೆ ಹಿಂಗಿರ್ತಾರಲ್ಲ. ಇವಾಗ ಇಷ್ಟ ಆಯ್ತು, ಅಯ್ಯೋ ಈ ಅಮ್ಮ ಇದಾರಲ್ಲ, ಆ ತನ್ನ ನೋವನ್ನ ಯಾರ ಹತ್ರ ಹೇಳ್ಕೋಬೇಕು ಅಂತ ಸಿಕ್ಕಿದೆ ಚಾನ್ಸ್ ಊರಿಡೀ ಹೇಳ್ಕೊಂಡ್ ಬರ್ತಾರೆ. ಈ ತರ ನ್ಯಾಚುರಲ್ ಆಗಿ ಮಾಡೋದಷ್ಟೇ.
ಇದು ಶಾರ್ಟ್ ವೈಸ್ ಹೋಗುತ್ತೆ ಅಷ್ಟೇ. ಜನರಲ್ ಆಗಿ ನಿಮ್ಗೆ ನೀವೇ ಬೈಕೊಳ್ಳಲ್ವಾ, ಈ ಅಮ್ಮ ಬೇಡ ಅಂದ್ರೂ ಏನೋ ಮಾಡ್ತಾರಪ್ಪ ಸಿಗರೇಟ್ ಸೇದ್ಕೊಂಡು ಹಂಗೆ. ಹಾಂ, ಈ ಅಮ್ಮ ತನ್ನ ನೋವನ್ನ, ದೀಕ್ಷೆ ಸ್ವಲ್ಪ ಈ ಕಡೆ ಬಾ, ಅಲ್ಲಿ ತಿರುಗಿರಿ, ಕಂಟಿನ್ಯೂಟಿ, ಆಕ್ಷನ್.
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನು ಹೇಳ್ಬೇಕು ಅಂತ.
ಹಾ, ನೀವು ಒಂದು ಕಡೆ ಒಂದು ಕಡೆ ನೋಡಿದ್ರೆ ಸ್ಟೇ ಆಗುತ್ತೆ. ಜನರಲ್ ಓಡಾಡ್ತೀರಿ, ಕ್ಯಾಮ್ರಾ ಇಲ್ಲ ಅಂತ ನೀವು ಒಬ್ಬರೇ ಇದ್ದೀರಾ, ಯಾರ ಹತ್ರನೋ ಮಾತಾಡ್ಕೋತಿದ್ದೀರಾ ಅನ್ನೋ ಥರ ಮಾತಾಡ್ಬೇಕದು. ಈ ಕಡೆ ಆ ಕಡೆ ಎಲ್ಲ ಜನರಲ್.
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನು ಮರಿಬೇಕು ಅಂತ ಊರಿಡೀ ಹೇಳ್ಕೊಂಬರ್ತಾರೆ.
ಹಾ ಹಾ ಕರೆಕ್ಟ್. ತನ್ನ ನೋವನ್ನು ಯಾರಿಗಾದ್ರೂ ಹೇಳ್ಕೋಬೇಕು ಅಂತ ಹೇಳ್ಕೋಬೇಕು ಅಂತ ಸಿಕ್ಕಿದ್ದೇ ಚಾನ್ಸ್ ಅಂತ.
ನೋವನ್ನ ಯಾರ ಕಡೆ ಹೇಳ್ಕೋಬೇಕು ಅಂತ ಸಿಕ್ಕಿದ್ದೆ ಚಾನ್ಸ್ ಅಂತ.
ಹ್ಮ್ ಆಕ್ಷನ್.
ಈ ಅಮ್ಮ ಇದಾರಲ್ಲ, ಸಿಕ್ಕಿದೆ
ಯಾರ ಹತ್ರ ಆದ್ರೂ ತನ್ನ ನೋವನ್ನು ಹೇಳ್ಕೋಬೇಕು, ಅದಕ್ಕೆ ಹಂಗೂ ತಗೋಬೋದು.
ಯಾರ ಹತ್ರ ನೋವು.
ಯಾರ ಹತ್ರ ಆದ್ರೂ ತನ್ನ ನೋವನ್ನು ಹೇಳ್ಕೋಬೇಕು,
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನು ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸು ಅಂತ ಊರೆಲ್ಲ ಹೇಳ್ಕೊಂಬರ್ತಿದ್ದಾರೆ.
ಅದು ಓಕೆ. ಆ ಲೈನ್ ಮಾಡ್ಬಿಡು, ಒಂದೇ ಲೈನ್ ಮಾಡ್ಬಿಡು ಹೋಗ್ಲಿ. ಹಾ ಕರೆಕ್ಟ್. ಆಕ್ಷನ್.
ಈ ಅಮ್ಮ ಇದಾರಲ್ಲ, ತನ್ನ ನೋವನ್ನು ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಊರೆಲ್ಲ ಹೇಳ್ಕೊಂಬರ್ತಿದ್ದಾರೆ.
ಹಾ, ಅದರಲ್ಲಿ ಎಕ್ಸ್ಪ್ರೆಷನ್ ಇಲ್ಲ. ಯಮ್ಮ ಇದಾರಲ್ಲ ಒಳಗೊಳಗೆ ತನ್ನ ನೋವನ್ನ,
ತನ್ನ ನೋವನ್ನ ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಊರೆಲ್ಲ ಹೇಳ್ಕೊಂಬರ್ತಿದ್ದಾರೆ.
ಹಾ ಅದನ್ನ ಎಕ್ಸ್ ಅಂದ್ರೆ ನೀವು ಒಬ್ಬೊಬ್ಬರೇ ಮಾತಾಡೋದು, ಅದು ತನ್ನ ನೋವನ್ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು, ಅದಕ್ಕೆ ಊರೆಲ್ಲ ಹೇಳ್ಕೊಂಡ್ ಬರ್ತಾರೆ.
ಈ ಅಮ್ಮ ಇದಾರಲ್ಲ, ತನ್ನ ನೋವು ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸ್.
ಅಲ್ಲ ಹೋಗು ಹಿಂದ್ಗಡೆ, ಅಮ್ಮನ್ ಕರ್ಕೊಂಡು ಹೋಗ್ತೀರ ಅಲ್ಲೇ ಹಿಂದ್ಗಡೆ, ಅಲ್ಲಿ ಹಿಂದ್ಗಡೆ ಹೋಗು. ಹಾ ಎಂ ಹ್ಮ್ ತನ್ನ ನೋವನ್ನ ಯಾರನ್ನ ಅಲ್ಲ ತನ್ನ ಓಕೆ ನೀವು ಒಂದೊಂದು ಊರೆಲ್ಲ ಹೇಳ್ಕೊಂಡ್ ಬರ್ತಿದ್ದಾರೆ.
ಈ ಅಮ್ಮ ಇದಾರಲ್ಲ, ತನ್ನ ತನ್ನ ನೋವನ್ನು ಮರೆಯೋದಕ್ಕೆ ಸಿಕ್ಕಿದೆ ಸಿಕ್ಕಿದೆ ಚಾನ್ಸು ಅಂತ ಊರೆಲ್ಲ ಹೇಳ್ಕೊಂಡ್ ಬರ್ತಿದ್ದಾರೆ.
ನೀವು ಯಾಕೆ ಮಾಡೋದು ಗೊತ್ತಾಗ್ಬಾರ್ದು ನಮ್ಗೆ, ಊರೆಲ್ಲ ಹೇಳ್ಕೊಂಡ್ ಬರ್ತಿದ್ದಾರೆ ಒಂಥರ ಜನರಲ್ ಆಗಿ ಮಾತಾಡ್ತಾರೆ.
ಈ ಅಮ್ಮ ಇದಾರಲ್ಲ, ತನ್ನ ನೋವು ಮರೆಯೋದಕ್ಕೆ ಸಿಕ್ಕಿದೆ ಎಕ್ಸ್ಪ್ರೆಷನ್ ಇಲ್ಲ.
ಹಾ, ಅದು ಎಕ್ಸ್ಪ್ರೆಷನ್ ಇಲ್ಲ ನಿಮ್ ಫೇಸಲ್ಲಿ.
ಈ ಅಮ್ಮ ಇದಾರಲ್ಲ,
ಹಿಂಗಿದೆ ಗೊತ್ತಾ ನಿಮ್ದು. ಈ ಅಮ್ಮ ಇದಾರಲ್ಲ ತನ್ನ ನೋವನ್ನ, ಅದು ಬೈಹಾಟ. ಈ ಅಮ್ಮ ಇದಾರಲ್ಲ ತನ್ನ ನೋವನ್ನ ಮರೆಯೋದಕ್ಕೆ ಆ ಊರಿಡೀ ಹೇಳ್ಕೊಂಡ್ ಬರ್ತಾರೆ, ಬೈಕೊಳ್ಳೋದು.
ನಾವು ಹೇಳ್ತಾರ ಅದು ಸಿಂಗಲ್ ಆಗಿ.
ಹಾ ಹಾ ಬೈಕೊಳ್ಳೋದು. ಹಾ ಸಿಂಗಲ್ ಸಿಂಗಲ್ ಆಗೇ ಹೇಳೋದು. ಹಾ
ಈ ಅಮ್ಮ ಇದಾರಲ್ಲ, ತನ್ನ ನೋವು ಮರೆಯೋದಕ್ಕೆ ಊರೆಲ್ಲ ಹೇಳ್ಕೊಂಡ್ ಪ್ಲೇನ್ ತನ್ನ ನೋವು ಮರೆಯ
ಹಾ ಹಾ ಅದು ಪ್ಲೈನ್ ಅಲ್ಲಿ ಹೋಗ್ತಿದೆ. ತನ್ನ ಈ ಅಮ್ಮ ಇದಾರಲ್ಲ ತನ್ನ ನೋವನ್ನ ಮರಿಬೇಕು ಅಂತ ಆ ಸಿಕ್ಕಿದೆ ಅನ್ಸುತ್ತೆ ಊರೆಲ್ಲ ಹೇಳ್ಕೊಂಡ್ ಬರ್ತಿದ್ದಾರೆ. ಒಂದ್ ಸ್ವಲ್ಪ ಇದ್ರಲ್ಲಿ
ಅಮ್ಮ ಇದಾರಲ್ಲ, ಸಿಕ್ ಇದು ತನ್ನ ನೋವು ಮರೆಯೋದಕ್ಕೆ ಯಾರ
ತನ್ನ ನೋವನ್ನು ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ ಈ ಅಮ್ಮ ಇದಾರಲ್ಲ ತನ್ನ ನೋವನ್ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕಲ್ಲ, ಅದಕ್ಕೆ ಸಿಕ್ಕಿದೆ ಅನ್ಸುತ್ತೆ ಊರಿಡೀ ಹೇಳ್ಕೊಂಡ್ ಬರ್ತಾರೆ.
ಈ ಅಮ್ಮ ಇದಾರಲ್ಲ,
ಕರೆಕ್ಟ್. ಕೈ ತೋರಿಸ್ಬೇಡಿ, ಹ್ಮ್ ತೋರ್ಸಿದ್ರೆ ಹಿಂಗ್ ತೋರಿಸ್ಬೇಕು.
ಈ ಅಮ್ಮ ಇದಾರಲ್ಲ,
ಈ ಅಮ್ಮ ಇದಾರಲ್ಲ ಹಂಗೆ.
ಈ ಅಮ್ಮ ಇದಾರಲ್ಲ, ತನ್ನ ನೋವು ಮರೆಯೋದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತ ಊರೆಲ್ಲ ಹೇಳ್ಕೊಂಡ್ ಬರ್ತಿದಾರ.
ಹಾ ಹಾ ಆ ತರ ಸ್ವಲ್ಪ ಅಟ್ಲೀಸ್ಟ್ ಹಂಗೆ ರಿಯಾಕ್ಷನ್ ಇರ್ಬೇಕು. ಅದು ಕೆಡ್ದಾದ್ರೂ ಪರವಾಗಿಲ್ಲ, ಯಾರು ಕ್ಯಾಮ್ರಾ ಆಕ್ಷನ್
ಈ ಅಮ್ಮ ಇದಾರಲ್ಲ,
ಕರೆಕ್ಟಾಗಿತ್ತು. ತನ್ನ ನೋವನ್ನು ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅಂತ.
ತನ್ನ ನೋವನ್ನ ಮರೆಯೋದು.
ರೆಡಿ ರೆಡಿ ಬಾ ಮಾತಾಡ್ಕೊಂಡು ಅಣ್ಣ
ಅಣ್ಣ
ನಮ್ಮವರೇ ನಮ್ಮನ್ನು ಬಿಟ್ಕೊಳ್ಳೋವಾಗ
ಅಣ್ಣ ನಮ್ಮವಳೆ ನಮ್ಮನ್ ಬಿಟ್ಕೊಳ್ಳುವಾಗ ಬೇರೆ.
ಹಂಗೆಲ್ಲ ಬರಬಾರ್ದು, ಆರಾಮಾಗಿ ನಡ್ಕೊಂಡು ಬಾ ಅಂತ ಮೊನ್ನೆ ಹೇಳಿದ್ದೀನಿ. C I D C I D ಥರ.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ, ಇವನನ್ನು ನಂಬಕ್ಕಾಗಲ್ವಲ್ಲ.
ಹಾಂ, ಅಟ್ಲೀಸ್ಟ್ ಅಷ್ಟಾದರೂ ಹೇಳಿ. ಅದು ಆ್ಯಕ್ಚುಲಿ ಹಿಂಗೆ ಬರಬೇಕು, ಏನೋ ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ. ರೆಡಿ ರೆಡಿ ಹೋಗಿ ಆ್ಯಕ್ಷನ್
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ, ಇವನಿಗೆ ನಂಬಕ್ಕಾಗಲ್ವಲ್ಲ
ಅಲ್ವಾ? ಅವರಲ್ಲ, ಇವನನ್ನು ನಂಬೋಕ್ಕಾಗಲ್ಲ.
ಅಲ್ವಾ? ಇವನನ್ನು ನಂಬಕ್ಕಾಗಲ್ಲ. ಏನು
ಎಕ್ಸ್ಪ್ರೆಷನ್ ಬರಲಿ. ಆ್ಯಕ್ಷನ್.
ಏನು ಇವನು ಅವಾಗಿಂದ ಕೇಳು
ಅದ್ರಲ್ಲಿ ಎಕ್ಸ್ಪ್ರೆಷನ್ ಇಲ್ಲ, ಕಣ್ಣಲ್ಲಿ ಪ್ಲೇನ್ ಇದೆ ಅಲ್ಲ. ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ. ಬಿಫೋರ್ ಮಾಡಿದ್ರಿ ನೋಡಿ ಒಂದು, ಅದು ಆ್ಯಕ್ಷನ್.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ, ಇವನನ್ನು ನಂಬಕ್ಕಾಗಲ್ವಲ್ಲ.
ಇಲ್ಲ ಇಲ್ಲ, ಸರಿ ಇಲ್ಲ, ಒಂಚೂರು ಎರಡೂ ಸರಿ ಇಲ್ಲ.
ಏನು
ಏನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ, ಸ್ವಲ್ಪ ಕಣ್ಣಲ್ಲಿ ಹಿಂಗಿರ್ಬೇಕು. ಇವನನ್ನು ನಂಬಕ್ಕಾಗಲ್ಲ.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ,
ಕೇಳು ಕೇಳು ನೋಡಿ ಹಿಂಗೆ ಕೇಳು ಕೇಳು ಅಂತಿದ್ದಾನೆ, ಒಂಚೂರು ಎಕ್ಸ್ಪ್ರೆಷನ್.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ,
ಅಲ್ಲ, ಅದು ಹಿಂಗ್ ಬರಲ್ಲ. ಕೇಳು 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 ಕೇಳು, ಸ್ವಲ್ಪ ಕಂತ್ರಿ ಥರ, ಪೊಲೀಸ್ರ ಥರ.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನೆ, ಇವನನ್ನು ನಂಬಕ್ಕಾಗಲ್ವಲ್ಲ, ಇವನನ್ನು ನಂಬಕ್ಕಾಗಲ್ವಲ್ಲ,
ಇವನ ನಂಬಕ, ಅದನ್ನ ಅವಾಗ ಬಿಡಿ, ಇವನ ನಂಬಕ್ಕಾಗಲ್ಲ. ಅಲ್ಲ, ಇವನ ನಂಬಕ್ಕಾಗಲ್ಲ ಅದು.
ಇವನನ್ನು ನಂಬಕ್ಕಾಗಲ್ವಲ್ಲ.
ಹಾ, ಅದು ಆ ಎಕ್ಸ್ಪ್ರೆಷನ್ ಬರಬೇಕು. ಆಕ್ಷನ್.
ಏನು ಇವನು ಅವಾಗಿಂದ ಕೇಳು ಕೇಳು ಅಂತಿದ್ದಾನಲ್ಲ.
ಅಲ್ಲ, ಅದಲ್ಲ, ಎಕ್ಸ್ಪ್ರೆಷನ್ ಅಮ್ಮನ್ಗೆ ಹತ್ರ ಆಗ್ತಾನೆ ಆ ಥರ.
ನಾನು ಅಮ್ಮನ ಹತ್ರ ಜಗಳ ಮಾಡಿದ್ರೆ ಇವನ ಹತ್ರ ಆಗ್ತಾನೆ, ಇವನು
ಇವ್ ನಮ್ಮನ್ಗೆ ಹತ್ರ ಆಗ್ತಾನೆ. ನ್ಯಾಚುರಲ್ ಆಗಿ ಮಾತಾಡಿ, ಬೆಂಗಳೂರು ಭಾಷೆ. ಹತ್ರ ಆಗ್ತಾನೆ ಅನ್ಬೇಡಿ, ಇವ್ ನಮ್ಮನ್ಗೆ ಹತ್ರ ಆಗ್ತಾನೆ.
ಹತ್ರ ಆಗ್ತಾನೆ.
ಹಾ, ಆ ಥರ ರೆಡಿ ಮಾಡ್ತಿದ್ದಾನಾ?
ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನಾ?
ಏ ಏಯ್ ಬೇಡ, ಇಲ್ಲ ಕಣ, ನಾನು ಇವತ್ತು ಕೇಳಲ್ಲ, ನಂಗೆ ಮೂಡಿಲ್ಲ,
ಏಯ್ ಏಯ್ ಇಲ್ಲ ಕಣೋ, ನಾನು ಇವತ್ತು ಕೇಳ ಇವತ್ತು ಕೇಳಲ್ಲ, ನಾನು ಮೂಡಿಲ್ಲ.
ನಂಗೆ ಮೂಡಿಲ್ಲ. ಹಾ,
ಅದಕ್ಕೋಸ್ಕರ ಅಮ್ಮಂಗೆ ಇಷ್ಟೆಲ್ಲ ಹತ್ರ ಆಗ್ತಿದ್ದಾನ, ಅದಕ್ಕೋಸ್ಕರ ಗಿಮಿಕ್ ಮಾಡ್ತಿದ್ದಾನ, ಅದಕ್ ಅದಕ್ಕೋಸ್ಕರ ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನ,
ಅಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನಾ? ಹ್ಮ್, ಅದನ್ನ ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿ, ಎರಡು ಪ್ಯಾಂಟ್ ಕೈ ಒಳಗಡೆ ಇಟ್ಟು ಹುಡುಗರು ಮಾಡ್ತಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನ ಅವನು.
ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನ ಇವನು.
ಹಾ, ಏ ನಾನು ಇವತ್ತು ಕೇಳಲ್ಲ ಕಣ, ನಂಗೆ ಮೂಡಿಲ್ಲ.
ಏಯ್ ನಾನು ಇವತ್ತು ಕೇಳಲ್ಲ ಕಣೋ, ನಾನು ಮೂಡಿಲ್ಲ.
ಹಾ, ಅಷ್ಟೇ, ಆ ಥರ ಪ್ಯಾಂಟಿಗೆ ಹಿಂಗೆ ಇದು ಬಿಡಿ, ಅದಕ್ಕೋಸ್ಕರ ಆರಾಮಾಗಿ ತಗೊಳ್ಳಿ. ಆ್ಯಕ್ಷನ್.
ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್ತಿದ್ದಾನ. ಏಯ್ ಇವ ನನ್ ಮಾಡ್ತಿದ್ದಾನ,
ಬಾ, ಗಿಮ್ಮಿಕ್ ಮಾಡ್ತಿದ್ದಾನ ಇವನು, ಆ ಕಣ್ಣಲ್ಲಿ ಅವನ ಚಿತ್ರ ಕಾಣಬೇಕು ಗಿಮಿಕ್ಕೆಲ್ಲ. ಬಿಡಿ ಕೈ ಜೋಬಿಂದ. ಆ್ಯಕ್ಷನ್.
ಅದಕ್ಕೋಸ್ಕರ ಇಷ್ಟೆಲ್ಲ ಗಿಮಿಕ್ ಮಾಡ್.
ಅಯ್ಯೋ ಕೇಳಲ್ವಾ ಅಣ್ಣ, ಯಾವಾಗ್ಲಿಂದ ಕಾಯ್ತಿದ್ನಲ್ಲ, ಹೋಗ್ಲಿ ಬಿಡು ಅಣ್ಣ, ಮಾಡು ನೋಡ್ಕೋ ಡೈರೆಕ್ಟರ್ನ ಯಾವಾಗ್ಲೂ. ಅಯ್ಯೋ ಕೇಳಲ್ವಾ?
ಅಯ್ಯೋ ಕೇಳಲ್ವಾ?
ಹೋಗ್ಲಿ ಬಿಡು ಅಣ್ಣ.
ಹೋಗ್ಲಿ ಬಿಡು ಅಣ್ಣ.
ಅಯ್ಯೋ, ಹೋಗ್ಲಿ ಬಿಡು ಅಣ್ಣ.
ಸರ್, ಅಷ್ಟು ಮಾತ್ರ. ನಾಳೆ ಸಾಕ್ಷಿಗೆ ನನ್ನ ಜೊತೆ ನೀನಿರ್ಬೇಕು, ಗೊತ್ತಾಯ್ತಾ? ಹ್ಮ್.
ಏಯ್ ಕೇಳಲ್ಲ ಕಣೋ, ನಾಳೆ ಸಾಕ್ಷಿಗೆ ನೀನಿರ್ಬೇಕು.
ಅಲ್ಲ, ಅದು ಬೇರೆ ಬೇರೆ. ಏಯ್, ಇವತ್ತು ಕೇಳಲ್ಲ ಕಣ.
ಏಯ್ ಇವತ್ ನಾನು ಕೇಳಲ್ಲ ಕಣೋ, ನೋಡು ಜೊತೆ.
ನೋಡು, ನಾಳೆ ಸಾಕ್ಷಿಗೆ ನನ್ನ ಜೊತೆ ನೀನಿರ್ಬೇಕು, ಗೊತ್ತಾಯ್ತಾ? ಬೇರೆ ಬೇರೆ.
ಏಯ್ ಕೇಳಲ್ಲ ಕಣೋ, ಇವತ್ತು ಕೇಳಲ್ಲ ಕಣೋ, ನಾಳೆ ಸಾಕ್ಷಿಗೆ ನೀನ್ ನೋಡೋ
ಇವತ್ತು ಹಾ ಇನ್ನೊಂದ್ಸಲ. ಹಾ, ಏ ಇವತ್ತು ಕೇಳಲ್ಲ. ನೋಡು, ನಾಳೆ ಸಾಕ್ಷಿಗೆ ಜೊತೆ ನೀನಿರ್ಬೇಕು.
ನೋಡೋ ನಾಳೆ ಸಾಕ್ಷಿಗೆ ನಿನ್ ಜೊತೆ ನೀನಿರ್ಬೇಕು.
ಜೊತೆ ಸಾಕ್ಷಿಗೆ ನೀನ್ ನನ್ನ ಜೊತೆಲಿ ಇರ್ಬೇಕು. ಹ್ಮ್ ಹ್ಮ್
ನೋಡೋ ನಾಳೆ ನಾನು
ಹಾ, ನೋಡು, ಇದೆಲ್ಲ ಥ್ರೋ ಅಲ್ಲ. ನೋಡು, ಹೊಟ್ಟೆಯಿಂದ ನೋಡು, ಬೇಸ್ ಅಂತಾರೆ ಅದನ್ನ.
ನೋಡೋ
ಹಾ, ಕರೆಕ್ಟ್. ನಾಳೆ ಸಾಕ್ಷಿಗೆ ನಿನ್ನ ಜೊತೆಲಿ ಇರ್ಬೇಕು.
ನಾಳೆ ಸಾಕ್ಷಿಗೆ ನೀನ್ ನನ್ನ ಜೊತೆ ಇರ್ಬೇಕು.
ಹಾ, ಅದು ವಯಸ್ಸಲ್ಲ, ಕದ್ದು ಮುಚ್ಚಿ ಮಾತಾಡಲ್ಲ. ನಾಳೆ ಸಾಕ್ಷಿಗೆ ನಿನ್ನ ಜೊತೆ ಇರ್ಬೇಕು.
ನಾಳೆ ಸಾಕ್ಷಿಗೆ ನೀನ್ ನನ್ನ ಜೊತೆ ಇರ್ಬೇಕು.
ಆ, ನೀನು ದೀಕ್ಷು. ಹಾ, ಸರಿ ಅಣ್ಣ, ಕಂಡಿರ್ತಾರೆ.
ಸರಿ ಅಣ್ಣ.
ಹ್ಮ್ ನಾಳೆ ಮರಿಬೇಡ. ನಿಂದೆ ನಿಂದೆ ಸಾಕ್ಷಿ, ನಾಳೆ ಮರಿಬೇಡ.
ನಾಳೆ ಮರಿಬೇಡ.
ಹಾ, ಆಯ್ತಣ್ಣ ಅಂತ ನೀವು ಹೋಗಿ ಅಷ್ಟೇ.
ಹಾ, ಆಯ್ತಣ್ಣ.
ಇನ್ನೊಂದ್ಸಲ, ಹಾ, ಇನ್ನೊಂದ್ಸಲ. ನಾಳೆ ಇಲ್ಲ ಕಣ, ಇವತ್ತು ನಾನು ಕೇಳಲ್ಲ.
ಇಲ್ಲ ಕಣೋ, ಇವತ್ತು ನಾನು ಕೇಳಲ್ಲ.
ಹ್ಮ್ ಹ್ಮ್ ನಾಳೆ ಸಾಕ್ಷಿಗೆ ನನ್ನ ಜೊತೆ ನೀನು ಇರ್ಬೇಕು.
ನೋಡು ನಾಳೆ ಸಾಕ್ಷಿಗೆ ನೀನೇ.
ಇಲ್ಲ ಕಣ, ಕೇಳಲ್ಲ. ಇಲ್ಲ ಕಣ, ಇವತ್ತು ನಾನು ಕೇಳಲ್ಲ.
ಇಲ್ಲ ಕಣೋ, ಇಲ್ಲ ಕಣೋ, ಕೇಳಲ್ಲ. ಇಲ್ಲ ಕಣೋ, ಇವತ್ತು ನಾನು ಕೇಳಲ್ಲ.
ಇವತ್ತು ನಾನು ಕೇಳಲ್ಲ. ಹ್ಮ್ ಮರಿಬೇಡ, ಜೊತೆಲೇ ಇರ್ಬೇಕು ಹಂಗೆ.
ಇಲ್ಲ ಮರಿಬೇಡ.
ಆಕ್ಷನ್
ಇಲ್ಲ ಕಣೋ, ಇವತ್ತು ನಾನು ಕೇಳಲ್ಲ. ನೋಡು ನಾಳೆ ನನ್ನ ಜೊತೆಗೆ ಸಾಕ್ಷಿ ನೀನಿರ್ಬೇಕು.
ಆಯ್ತಣ್ಣ.
ಮರಿಬೇಡ, ಮರಿಬೇಡ.
ಅಂತ ಬರ್ಬೇಡ, ಸಾಕು, ಮರಿಬೇಡ. ಹ್ಮ್ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ. ಮರಿಬೇಡ, ಜೊತೆಲೇ ಇರ್ಬೇಕು ಹಿಂಗೆ ಹೇಳ್ಕೊಂಡು ಬರ್ಬೇಕು. ಮರಿಬೇಡ, ಜೊತೆಲಿ ಇರ್ಬೇಕು, ಅರ್ಥ ಆಯ್ತಾ ಅಂತ ಅನ್ಕೊಂಡು ಮಾತಾಡ್ಕೊಂಡು ಬರ್ಬೋದು. ಅಣ್ಣ ಅಣ್ಣ ಅಂತ ಮಾತಾಡ್ಕೊಂಡು, ಮರಿಬೇಡ, ಜೊತೆಲಿ ಇರ್ಬೇಕು, ಅರ್ಥ ಆಯ್ತಾ? ರೆಡಿ ರೆಡಿ ಬನ್ನಿ.
ಸ್ಟಾರ್ಟಿಂಗ್ ಇರ್ಬೇಕಾ?
ಹಾ, ಹೌದು. ಆಕ್ಷನ್.
ಇಲ್ಲ ಕಣೋ, ಇವತ್ತು ನಾನು ಕೇಳಲ್ಲ. ನೋಡು ನಾಳೆ ನೀನ್ ನನ್ನ ಜೊತೆ ಇರ್ಬೇಕು.
ಸಾಕ್ಷಿಗೆ.
ಸಾಕ್ಷಿಗೆ ನಿನ್ನ ಜೊತೆ ಇರ್ಬೇಕು.
ಹಾ ಹಾ ಆಕ್ಷನ್.
ಇಲ್ಲ ಕಣೋ, ನಾನು ಇವತ್ತು ಕೇಳಲ್ಲ. ನೋಡು ನಾಳೆ ನೀನ್ ನನ್ನ ಜೊತೆ ಸಾಕ್ಷಿಗೆ ನೀನ್ ಇರ್ಬೇಕು.
ಹಾ, ಸಾಕ್ಷಿಗೆ ಎರಡೆರಡು ಆಯ್ತು. ನೀನು ನನ್ನ ಜೊತೆ, ನೀನು ನೋಡು, ನಾಳೆ ನನ್ನ ಜೊತೆ. ಹಾ, ಹೌದು.
ಸಾಕ್ಷಿಗೆ ನಿನ್ನ ಜೊತೆ ಇರ್ಬೇಕು.
ಆಕ್ಷನ್.
ಇಲ್ಲ ಕಣೋ, ಇವತ್ತು ಕೇಳಲ್ಲ. ನೋಡು ನಾಳೆ ಸಾಕ್ಷಿ ನೀನ್ ನನ್ನ ಜೊತೆ ಇರ್ಬೇಕು. ಮರಿಬೇಡ.
ಹಂಗ್ ಬರ್ಬಾರ್ದು, ಹಿಂಗೆ ಹಿಂಗ.
ಹಂಗ್ ಬರಬಾರ್ದಾ? ಅದು ಹೆಂಗ್ ಬರ್ತದೆ ನೋಡ್ಸಿ ಸರ್.
ಬಂದ್ಬಿಡು, ಬಂದ್ಬಿಡ್ಬೇಕು ಸರ್.
ತೋರಿಸಿ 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 ಒಂದ್ಸರಿ.
ಹಾಂ, ನೋಡಿ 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 ನೋಡಿ.
ಹಾ, ನೋಡಿ.
ನೋಡ್ಕೊಳ್ಳಿ.
ಅಲ್ಲ, ನೀವು ನಿಮ್ದು ಅವ್ರದ್ದು ತೋರಿಸಿ ಕ್ಲಿಪ್ಪು.
ಇಲ್ಲ ಇಲ್ಲ.